ಅಲ್ಲ ಏನವನ ನನ್ನ ಮಗಳ ನಾ ಬ್ಯಾಡ ಬ್ಯಾಡ ಅಂದ್ರನು ನಾನು ಇನ್ಕಮ್ ಟ್ಯಾಕ್ಸ್ ಹೆಚ್ಚು ಮಾಡಕ ರೊಕ್ಕ ಕೊಟ್ಟು ಹೊಲ ಹಿಡ್ದಾಳ್ರಿ. ಆದ್ರೆ ಈ ಹೊಲದಾಗ ಗಳೆ ಹೊಡೆದು ಬೀಜ ಬಿತ್ತಿ ಬೆಳೆ ತೆಗಿಯುವಂಥ ಕೃಷಿ ಪಂಡಿತ ಈ ಮಡ್ಯಾಗ ನನಗೆ ಯಾರು ಸಿಗ್ಬೋದು?
ನಾವೊಂದಿಟ್ಟು ಮಾಡ್ತೇನ್ರಿ ನಿಮಗ.
ಏ ಆಗಂಗಿಲ್ಲ ಆಗಂಗಿಲ್ಲ.
ಯಾ ಒಂದ್ಸಲ ಚಾನ್ಸ್ ಕಟ್ ನೋಡ್ಲ, ಒಂದ್ ತಿಂಗಳದಾಗ ಮಳಿಕೆ ಹೊಡಿಸಿ ಮೂರು ತಿಂಗಳದಾಗ ಬೆಳಕಿಂಡಿ ಕಾಣಂಗ ಮಾಡ್ತೇನ್ರಿ. ಇಲ್ಲೇ ನೋಡತ್ತೆ
ನಿನ್ನ ನೋಡ್ರೆ ನನಗೇನು ಹಂಗೆ ಅನ್ಸೋದಿಲ್ಲ, ಇದು ನಿನ್ನ ಕೈಲಿ ಆಗೋದಿಲ್ಲ.
ಯಾಕತ್ ಕೇಳ್ತಾನ.
ಯಾಕಂದ್ರ ನೀನ ಸಣ್ಣವದಿ, ನಿನಗ ಅನುಭವ ಇಲ್ಲ.
ಹಾ
ಹೊಲದಾಗ ಬೀಜ ಬಿತ್ತಿ ಬೆಳೆ ತೆಗಿದ್ ನಿನಗೆ ಗೊತ್ತಾಗೋದಿಲ್ಲ, ಇದು ನಿನಗೆ ಆಗೋದಿಲ್ಲ, ಬ್ಯಾಡ ತಮ್ಮ ಇದು.
ಏ ಚಾರ್ಲಿ ಅವ್ರ,
ಅಲ್ಲ ಏನ ಅವನ ಹಿಂಗ್ಯಾಕಪ್ಪ ದುರ್ಗೋ ಬಂದಂಗ ಮಾಡಕತ್ತಿ ಒಮ್ಮೆ ಮೇಯಾಗ?
ನೀ ಎದ್ರಾಗ ಏನ್ ಬೇಕಾದ ಅಣ್ಣ, ಒಕ್ಕಲ್ತನ ಮಾಡೋದ್ರಾಗ ಮಾತ್ರ ಹೊಸ ಬಣ್ಬೇಡ. ಯಾಕಂದ್ರ ನಾ ಈಟಿರ್ತಾಗಿಂದ ಇಟ್ ದೊಡ್ಡವ ಆಗೋದು ತನ ಅಂದ್ರೂ ಒಕ್ಕಲ್ತನ ಮಾಡೋದ್ರಾಗ ಎತ್ತಿದ ಕಾಯ್ದಾನಿ. ಒಮ್ಮೆ ನೀನು ಹೊಲದಾಗ ನನ್ನ ಗಳಿ ಭಾಳ ಹೂಡಿ ಬೀಜ ಬಿತ್ತಿ ಮ್ಯಾಲೆ ಎರಡು ಸಲ ಎತ್ತ ಓಡ್ಸ್ಯಾಡ್ ಬಿಟ್ನಿ ಅಂದ್ರ ಬಾಜು ಹೊಲ್ದಾನಾಗೇನವ್ರು ಬೀಜ ನಟ್ಟಿರಂಗಿಲ್ಲ, ನಿಮ್ಮ ಹೊಲದಾಗ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನ ರೀ.
ಹಾ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ನಿಮಗೆ ಡೌಟ್ ಅನ್ಸಿರ ನಿಮ್ಮ ಮಗಳನ್ನ ಕೇಳಲ್ಲ.
ಅಲ್ಲ ಮಗನ, ನನ್ನ ಮಗಳಿಗೆ ತೋರಿಸಿದೆ ನಿನ್ನೆ ಆಗಿಲ್ಲ ತೂ ತೂ ತುದಿ.
ನೋ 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 ಮಮ್ಮ, ಇನ್ನ ನಿನ್ನ ಮಗಳಿಗೆ ನಂದು ತುದು ತುದಿನ ತೋರಿಸಿಲ್ಲ. ನಿಮ್ಮ ಮಗಳು ಬ್ಯಾರೆದವ್ರದಿಂದ ಕೇಳಿ ತಿಳ್ಕೊಂಡಾಳ ನಮ್ಮ ಪವರ್ ಎಷ್ಟು ಐತಿ ಅಂತ. ಏನೋ ಮಾಮ, ನಿಮ್ಮ ಹೊಲದಾಗ ಭಾಳ ಬೆಳ್ದಪ್ಪ ಕರಿಕಿ.
ನೀ ಯಾವಾಗ ನೋಡಿಲೇ ತಮ್ಮ?
ನಿಮ್ಮ ಮಗಳದಾಳ ಕರ್ಕೊಂಡೋಗಿ ಐತಿ ತೋರ್ಸ್ಯಾಳ ಕರಿಕಿ ಹೊಲಕ್ಕೆ ಹಚ್ಚಿದ ಬೇಲಿ.
ಏನದ
ನ ನನಗೆ ನೋಡಾಕ ಟೈಮ್ ಇಲ್ಲ, ಮಾಡಾಕ ಬಂದಾಗ ನೋಡ್ತಾನಂದ್ರು ಕೇಳಿಲ್ಲ. ಇಲ್ಲ ದಗದ ಮಾಡಾಕ್ರಿ, ನಿಂದು ಬಾ, ನಿಂದು ಉದ್ದು ಬೇಗ ಮಾಡಿಸ್ಕೋಬೇಕು, ಮಣ್ಣು ಇದ್ದದ್ದು ಚೂಪ್ ಮಾಡಿಸ್ಕೋಬೇಕು, ಬಾ ನೀ ಒಂದು ಸಲ ಬಾ ಅಂತೇಳಿ ಎತ್ತಿ ತೋರ್ಸ್ಯಾಳ.
ಏನದ? ಏಯ್ ಏನ್ ತೋರಿಸಿದ್ರೆ?
ಯಾ ಕರಿಕೆ ಹೊಲಕ್ಕೆ ಹಚ್ಚಿದ ಬೇಲಿನಪ್ಪ.
ಎಲ್ಲ ಗೇಮ್ ಫಿಕ್ಸ್ ಮಾಡ್ಕೊಂಡ್ ಬಂದಾನ್ರಿ ಹಡ್ಸಿ ಮಗ. ನನ್ನ ಮಗಳು ಬರಾಕತ್ತಾಳಿ ಕಾಡೆ, ಬರ್ಲಿ ಬರ್ಲಿ. ಈಕೆ ನನ್ನ ಪರ್ಮಿಷನ್ ಇಲ್ಲದ ಇವಂಗ ಹೆಂಗ ಎತ್ತಿ ತೋರಿಸಿದ್ರೆ ಕೇಳೇ ಬಿಡ್ತಾನ.
ಮುಟ್ಟಿ ಹೇಳತೀನಿ ದ್ಯಾಮವ್ವನ ಭಂಡಾರ. ನಿಜ ಹೇಳ್ತೀನಿ ಮನಸಾರ, ನೀನೇ ನನ್ನ ಉಸಿರ. ನಿಜ ಹೇಳ್ತೀನಿ ಮನಸಾರ, ನೀನೇ ನನ್ನ ಉಸಿರ. ಹೇಳುವೆ ಎಂದೆಂದು ನೀನೇ ನನ್ನ.
ಏ ಸ್ಟಾಪ್.
Stop stop. ಅಲ್ಲ ನಿನ್ನ ಅವನ ಊರ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಎಲ್ಲಿ ಬೇಕಲ್ಲಿ ಎಬ್ಸ್ಕೊಂಡು ನಿತ್ತ ಬಿಡ್ತಾಳ ನೋಡಿಕಿ ಗಾನ ಭಜಾನ.
ಎಲ್ಲೋ ನಿನ್ನವನು ಹಾ ಒಟ್ಟ ನಿಂತ್ಕೊಂಡ್ ಗಜಮ.
ಅಲ್ಲ ನಿನ್ನ ಅವನ,
ಏ ಗಜಮ್ಮ ಅಲ್ಲ, ಗಜಮ ಗಜಮ.
ಏ ನಿನ್ನ ಅವನ ಅಪ್ಪಗತ್ತಿರ ಮಂತ್ರ.
ಏ ಪ ಅಲ್ಲ ಡ್ಯಾಡಿ, ಅಲ್ಲಪ್ಪ ನೀ ಏನು ಹಿಂಗ್ ನಿಂತ್ಬಿಟ್ಟಿಲ್ಲ, ಅದು ಹೋಗಿ ಹೋಗಿ ನಮ್ಮ ಪಾರ್ಟ್ನರ್ ಜೊತೆಗೆ. ಏನ್ ಬಾ, ಏನ್ ಸಮಾಚಾರ?
ಓಹೋ, ಇವೇನ ನಿನ್ನ ಹೊಲ ಕಟ್ಟ ಪಾತ್ನಾರು ಏನ್ ನಿನ್ನ ಲೈಫಿಗೂ ಪಾತ್ನಾರು? ಅಲ್ಲ ತಂಗಿ, ನೀ ನನ್ನ ಪರ್ಮಿಷನ್ ಇಲ್ದ ಕರ್ಕಿ ಹೊಲದ ಬೇಲಿ ಈ ಮಗ ಹೆಂಗ ಎತ್ತಿ ತೋರಿಸಿದಿವ?
ಹಾ ತಪ್ಪು ತಿಳ್ಕೊಂಡಿ ನೋಡಪ್ಪ, ನೀ ಇಲ್ಲೇ ಮಿಸ್ಟೇಕ್ ತಿಳ್ಕೊಂಡಿ. ಯಪ್ಪ ಸುದ್ದಿ ಗೊತ್ತಿಲ್ಲ ನಿನಗೇನು?
ಇಲ್ಲವಾ?
ಇವ ಮಾಡಕ್ಕ ಊರಾಗ ಒನ್ ನಂಬರ್ ಫೇಮಸ್ ಅದಾನಂತೆಪ್ಪ ಬಿತ್ತಿ ಬೆಳೆಯಕ.
ಹಾ, ನೀ ಹಂಗ ನುಲಿ ಬೇಡ. ಹ,
ಅದಕ್ಕ ಇವಂಗ್ ಕೊಟ್ಬಿಟ್ಟಿ ನನ್ನ ಹೊಲ ಎಲ್ಲ ಮಾಡಕ.
ಇವ್ರ ಅಪ್ಪನಂತವ್ರ ದಾರಿಲಿ ಮಡ್ಯಾಗ.
ನಾವು ಚಾರ್ಲಿ ಎಲ್ಲ ಹದಗೆಡ್ ಸೋಂಕ ಅಂತಾನ ರೇ ಚಾರ್ಲಿ ಅವ್ರ, ಕಮ್ ಕಮ್
ಓ ಓ ನೋ ಬೋಲ್, ಏ you tell.
ಕಮ್ ಕಮ್.
ಆ ಏನದು?
ಎಲ್ಲೇನಾಕತಿ ಕಿಸಬಾಯಿ ಹೇಳಿ ಕಿಸಬಾಯಿ.
ಏಯ್ ಹ್ಞೂ
ನಾ ಈ ಕಡೆ ಬರೋ ಮುಂದ ಕಲವು ಕೇಳತ್ತು.
ಆ
ಅಯ್ಯೇ ನನ್ನ
ಏನಂದಳು ಏನಂದಳು?
ಇಟ್ಟಾಕೆ ಎಮೋಷನ್ ಆಗಿನಿ
ಆಕಿ ಹೆಸರು ಕೇಳ್ರ ನನಗೊಮ್ಮೆ ಜುಮ್ ಅಂತ ಐತಿ.
ಏನದ ಏನದು
ಬಡ್ಡ್ಯಾಗ ಕಾಲ್ ನಡ್ಗಾಕತ್ತ ಸುಮಾರು ಹಿಂದ್ರ ಒಂದಿಟ್ಟ
ಏನದು ಏನದು?
ಏ ನಿನ್ನ ಅವನ ನೀನ ಸಣ್ಣಕ್ಕಿದ್ದ ಸೈಡ್ ಹೋಗ ಕಡೆ.
ನಿಮ್ಮ ಅಪ್ಪನ ಬೇರೆ ಪರ್ಸನಲ್
ಹಾ ಹೇಳು, ನೀ ಹೇಳು, ನನಗೆ ತಡಿಯಾಕ
ಹೋಗ್ ನೀನು, ಆಮೇಲೆ ನಂದು ಪರ್ಸ್ನಲ್ ಐತಿ, ಹೋಗಿ ಗೊತ್ತಾಗತ್ತ.
ಬಾಯ್ ಮೇಲೆ ಬರ್ತಾನ ಸುಮ್ಕ. ನಾ ಈ ಕಡೆ ಬರೋ ಮುಂದೆ ಕೇಳಾಕತ್ತಿದ್ವು, ನಾ ನಿಮ್ಮ ಹೊಲ ಮಾಡ್ಕೊಂಡಂದ್ರ ಕಸ ತೆಗ್ಯಾಕ ಬರ್ತಾಳ.
ಹಾ, ಆದ್ರೆ ಒಂದು ತಾಸು ಹೆಚ್ಚು ಡ್ಯೂಟಿ ಆಕತೆ.
ಏನ್ ಮಾಡವ
ಗಜಮಾ
ಅದ್ ನಿನಗ ಗೊತ್ತ ಹೋಗ್ಕೊತ ಹೋಗೋಲ್ಯಾಕ.
ನೀನ ಸಣ್ಣ ನಿನಗೆ ತಿಳಿಯಂಗಿಲ್ಲ ತಂಗಿ.
ಹ್ಞೂ
ನಾ ಹಿಂಗೆ ಹೋಗಿ ಹಿಂಗೆ ಬರ್ತಾನ, ನೀವು ಹೊಲದ ಪೂಜೆ ಅಂತ ಮಾಡ್ತೇನೆ ನೋಡ್ಕೋ.
ಬರ್ತೀಯಾ? ಆಯ್ತಪ್ಪ,
ನಾ ಈ ಕಡೆ ಬರ್ತೀನಿ. ಮಂಗ್ಯಾಡ್ ಸಿಂಗ ಅನ್ಸದ ಭಾಳ ನಿಂದ್ರ ಬೇಡ, ಭಾಳ ಓಡಾಡ್ದಾನು ಲಗುಟ್ ಮನಿ ಕಡೆ ಬಾ.
ಓಕೆ ಪಪ್ಪ, ಬಾಯ್. ಲಾಲಾ ಅಲ್ಲಲೇ ದೋಸ್ತ, ನಮ್ಮ ಅಪ್ಪನ ಒಂದು ಪಾಯಿಂಟ್ನಾಗ ಟರ್ನ್ ಮಾಡಿಬಿಟ್ಟಲ್ಲ ಹೆಂಗಂತ
ನಿಮ್ಮ ಅಪ್ಪನ ವೀಕ್ನೆಸ್ ಏನೈತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಅದನ್ನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಎಷ್ಟ ಯೂಸ್ ಮಾಡಕ್ಕೆ ಮದ್ರಂಗಿ.
ಹಿಂಗಂತ. ಏ ಅಡ್ಡಿ ಇಲ್ಲ ಬಿಡೋ ಮಾರೆ, ಹೋಗ್ಲಿ ಬಿಡ. ಮಳಿ ಒಂದು ಆಗ ಈಗ ಅನ್ನಕತ್ತೈತಿ. ನೀನು ಬಿತ್ತಿ ಬೆಳಕೆಲ್ಲ ರೆಡಿ ಮಾಡ್ಕೊಂಡಿಲ್ಲ ಮತ್ತ?
ಹಾಂ ಮಾಡೇನಿಲ್ಲ ಅದಕ್ಕೇನು.
ಮಾಡಿ ಇಲ್ಲ?
ಹಾಂ
ಏನೇನ್ ಮಾಡ್ಕೊಂಡಿ?
ಹಾಂ
ಏನೇನ್ ರೆಡಿ ಮಾಡ್ಕೊಂಡಿ?
ಆ ನಿನ್ನ ಹೊಲದಾಗ ಈಗ ಸದ್ಯ ಏನು ಬೇಕಾದ ಓದ್ ಹಾಕಿದ್ರು ಎಲ್ಲ ಮಣ್ಣು ಪಾಲಾಗಿ ಹೋಗತ್ತೆ.
ಹಾ ಯಾಕೋ
ಯಾಕತ್ ಕೇಳ್ತೇನೆ, ಕಂಡಾಪಟ್ಟಿ ಮಳೆ ಐತಿ, ಖರೀಕೆ ಬೆಳ್ದೈತಿ.
ಹಿಂಗಾಗೈತಾ?
ಈಗ ಬೀಜ ಗೊಬ್ಬರ ಓದ್ ಹಾಕಿರ ಏನು ಬರ್ತೈತಿ ಅದ್ರಾಗ ಎಲ್ಲ ಮಣ್ಣು ಪಾಲಾಗಿ ಹೋಗಿಬಿಡ್ತೈತಿ.
ಏ ನನಗೆ ಅದೆಲ್ಲ ಏನು ಗೊತ್ತಿಲ್ಲ ನೋಡಪ್ಪಿ. ನೀನ್ ಈಗ ಬಿತ್ತಿ ಬೆಳೆ ತೆಗ್ಯಾಕಬೇಕ, ನೀ ಏನ್ ಮಾಡ್ತೀವಿ ನನಗೆ ಗೊತ್ತಿಲ್ಲ. ನಿನ್ನ ಸಾಮಾನ್ ರೆಡಿ ಮಾಡ್ಕೊಳಬೇಕು.
ನೀಟ್ ಪರ್ಮಿಷನ್ ಕೊಟ್ಟಿ ಅಂದ ಬಳಕ ಮತ್ತೆ ತಡ ಮಂದಿ ಮುಂದೆ ನಿಂತು ನೋಡ್ಬೇಕ ಹಂಗೆ ಬೀಜ ಬೆಸ್ತನೋ.
ಹಾ ಹಾ ಹಂಗಂತ್ಯಾ?
ಅದಕ್ಕಿಂತ ಮೊದಲು ಉಗಿಯೋ ಒಂದು ಕಮ್ಮನ ಕವಣ.
ಏ ಹೊಡಿಲ್ಲ ಮತ್ತೆ ಆಗ್ತಾಡ.
ಬಾಬಾ ಶಾಂಪು ಹಚ್ಚಿ ತೊಳೆದಳು ಏನ ಚಂದನರತವ ಕೂದಲ.
ಹುಲ್ಯಾಳ ಹೆಣ್ಣಾಕಿ ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಬಾ ಮಾಮ ಬಾ ಮಾಮ ಅಂತ ಕರಿಯಾಕಿ.
ಏಸ್ ಏಸಲ್ಲ ಮಾಮ.
One, two, three, four.
ಕಟ್ಟ ಕಟ್ಟ.
ಗಜಮ ಕಟ್.
ಏನ ಅಂದ್ರು ಮದರಂಗಿ, ಈ ಊರಾಗ ವಜ್ರಕಾಂತನ ಊರಿಗೆ ಭಾಳ ನಡ್ದೈತಿ.
ಹಾ.
ಬಡ ಬಗ್ಗರ ಆಸ್ತಿ ಮನಿ ಎಲ್ಲ ಕಸದ್ಕೊಂಡು ಈಗ ರೈತ ಸಂಘದ ಅಧ್ಯಕ್ಷನ ಹಾಕಣತ್ ನಿಂತಾನ.
ಏನ್ ಮಾಡು?
ನಿಮ್ಮ ಅಪ್ಪಗೊಟ್ಟು ಲೌಡ್ ಲಗಾಮ್ ಹಾಕ, ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಬೆವನ್ ತಪ್ಪಲ್ದಾಗ ಕಟ್ಕೊಂಡು ಹೋಗೋ ಕಾಲ್ ಸನೇಕ ಬಂದೈತಿ.
ಅಯ್ಯ ದೋಸ್ತ್, ಒಟ್ಟ ಅಂಜಕ್ ಹೋಗ್ಬೇಡ ನೀ. ಆ ನಮ್ಮಪ್ಪ ಅವನವನು ಅಲ್ಲಲ್ಲಿ ಅವನವನ್ ಮಗ ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಅಂತ ಹೋಗಿ ಹೇಸಿಗೆಗೆ ಬೀಳ್ತೀನಂತ ನೋಡ.
ಹಾಂ ಹಾಂ
ಇವತ್ತು ಹೆಂಗಕ್ಕ ನೋಡ್ತೀನಿ ನಾನು ಅಧ್ಯಕ್ಷ.
ಆಯ್ತು ಆಯ್ತು ನಡಿ ಹಂಗಾರ.
ಬಿಡದ ಬೇಡ ದೋಸ್ತ, ನಡಿಲಿ, ಅವ್ನು ನೋಡೇ ಬಿಡೋಣ ಅವ್ನು.
ಊರಾಗ ರೈತರನ್ನೆಲ್ಲ ಗೊಳ್ಳಿ ಮಾಡಿ ಅವ್ ವಜ್ರ ಮಾತ್ರ ರೈತ ಸಂಘದ ಅಧ್ಯಕ್ಷ ಆಗ್ಬಾರ್ದು, ಹಂಗ ಮಾಡೋನು.
ಹೋಗೋಣ ನಡಿ, ಹೆಂಗಾದ್ರೂ ಹೋಗಿ ಬಿಡೋಣ.